ತುಂಬಾ ಪರ್ಫೆಕ್ಟಾಗಿ ಚಿಬ್ಲು ಇಡ್ಲಿನ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಇಡ್ಲಿಗೆ ಯಾವುದೇ ರೀತಿ ಸೋಡಾನ ಬಳಸಿಲ್ಲ, ಆದರೂ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ವಾ? ಇದೇ ರೀತಿ ನೀವು ಮಾಡಿದಾಗಲೂ ಸಾಫ್ಟಾಗಿ ಬರಬೇಕು ಅಂದರೆ ನಾನು ಹೇಳ್ಕೊಡೋ ಮೆಥಡ್ನ ಫಾಲೋ ಮಾಡಿ. ನಾನಿಲ್ಲಿ 4 ಗ್ಲಾಸು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇಡ್ಲಿ ರೈಸ್ನಲ್ಲೂ ಮಾಡ್ಕೋಬೋದು, ಸೋನಾ ಮಸೂರಿ ಅಕ್ಕಿನಲ್ಲೂ ಮಾಡ್ಕೋಬೋದು. ನೀವು ಯಾವ ರೈಸ್ನ ಬಳಸ್ಕೋತೀರಾ ಆ ರೈಸ್ನಲ್ಲೇ ಇದೇ ರೀತಿ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ನಾನು ಮನೆಯಲ್ಲಿ ದೋಸೆ ಇಡ್ಲಿಗೆಲ್ಲ ಇದೇ ರೈಸ್ನ ಯೂಸ್ ಮಾಡೋದು, ಹಾಗಾಗಿ ನಾನು ಇದೇ ರೈಸ್ನಲ್ಲಿ chibluidli ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅಕ್ಕಿಗೆ ನೀರು ಹಾಕೊಂಡು ಒಂದು 4ರಿಂದ 5 ಸಲ ಚೆನ್ನಾಗಿ ತೊಳ್ಕೋಬೇಕು. ಆ ನೀರಲ್ಲಿ ಅಕ್ಕಿ ಅನ್ನೋದು ಕಾಣಿಸ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ತೊಳ್ಕೊಂಡು ಆ ನೀರನ್ನೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡು ಈ ರೀತಿ ಬಟ್ಟೆ ಮೇಲೆ ಅಕ್ಕಿನ ತೆಳುಗೆ ಒಣಗಾಕ್ತಾ ಇದ್ದೀನಿ. ಬೆಳಗ್ಗೆನೆ ನೀವು ಈ ರೀತಿ ಅಕ್ಕಿನ ತೊಳೆದಾಕಿದ್ರೆ ಸಂಜೆ ಅಷ್ಟರಲ್ಲಿ ಅದು ಒಣಗಿರುತ್ತೆ. ಈ ರೀತಿ ಒಮ್ಮೆ ಇಡ್ಲಿನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇನ್ನೊಂದು ಪಾತ್ರೆಗೆ 1 ಗ್ಲಾಸ್ ಉದ್ದಿನ ಬೇಳೆನ ಹಾಕಿ ಚೆನ್ನಾಗಿ ತೊಳೆದು ಅದು ಮುಳುಗುವಷ್ಟು ನೀರನ್ನ ಹಾಕಿ ಮುಚ್ಚಿಟ್ಟು ಅದನ್ನು ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಎಷ್ಟು ಹೊತ್ತು ನೀವು ಈ ರೀತಿ ನೆನೆಸ್ಕೊಳ್ತೀರಾ ಅಷ್ಟು ಸಾಫ್ಟಾಗಿ ಇಡ್ಲಿ ಅನ್ನೋದು ಬರುತ್ತೆ. ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗೋಷ್ಟು ಅವಲಕ್ಕಿನ ತಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ನೀರು ಹಾಕಿ ಅದನ್ನು ನೆನೆಲಿಕ್ಕೆ ಬಿಡಬೇಕು. ಬೆಳಗ್ಗೆನೆ ನೀವು ಈ ರೀತಿ ನೆನೆಸಿಟ್ಕೊಂಡ್ರೆ ಸಂಜೆವರೆಗೂ ಅದು ತುಂಬ ಚೆನ್ನಾಗಿ ನೆಂದಿರುತ್ತೆ. ಟೈಮ್ ಇಲ್ಲ ಅಂದರೆ ಒಂದು 4ರಿಂದ 5 ಗಂಟೆನಾದರೂ ನೀವು ಈ ರೀತಿ ನೆನೆಸ್ಕೋಬೇಕು. ಈಗ ಸಂಜೆ ಆಗಿದೆ, ಅಕ್ಕಿನೂ ನೋಡಿ ಚೆನ್ನಾಗಿ ಒಣಗಿದೆ. ತುಂಬ ಗಟ್ಟಿ ಅನ್ನೋಂಗೆ ಒಣಗಿರಲ್ಲ, ಸ್ವಲ್ಪ ಮೆತ್ತಗೆ ಇರುತ್ತೆ, ಪರವಾಗಿಲ್ಲ. ಈಗ ಇದನ್ನ ಒಂದು ಜಾರ್ಗೆ ಹಾಕೊಂಡು ನೀರು ಸೇರಿಸ್ಕೊಂಡಿಲ್ಲ, ಹಾಗೇನೆ ಈ ರೀತಿ ಚಿರೋಟಿ ರವೆ ಅದಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ತುಂಬಾ ದಪ್ಪ ಮಾಡ್ಕೋಬಾರ್ದು, ಈ ರೀತಿ ಸಣ್ಣಗೆನೆ ಇರಬೇಕು, ಆಗ್ಲೇನೆ ಇಡ್ಲಿ ತುಂಬಾ ಚೆನ್ನಾಗಿ ಬರೋದು. ಇದೇ ರೀತಿ ಎಲ್ಲ ಅಕ್ಕಿನೂ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಸೇರಿಸ್ಕೋಬಾರ್ದು, ಹಾಗೇನೆ ಚಿರೋಟಿ ರವೆ ಥರನೇ ಮಾಡ್ಕೋಬೇಕು. ಇವಾಗ ಇದೇ ಜಾರಿಗೆನೆ ನೆನೆಸಿಟ್ಕೊಂಡಿರೋಂಥ ಉದ್ದಿನ ಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ನೋಡ್ತಾ ಇದ್ದೀರಲ್ವಾ ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ ಅಂತ. ಅದನ್ನು ಈ ಪಾತ್ರೆಗೆ ಹಾಕ್ಕೋಬೇಕು. ಅದೇ ಜಾರ್ಗೆ ಅವಲಕ್ಕಿ ನೆನೆಸ್ಕೊಂಡಿದ್ವಿ ಅಲ್ವಾ, ಅವಲಕ್ಕಿನ ಸೇರಿಸ್ಕೊಂಡು ಎಷ್ಟು ಅವಲಕ್ಕಿ ಇರುತ್ತೆ ಅಷ್ಟೇ ರೈಸ್ನ ಹಾಕ್ಕೊಂಡಿದ್ದೀನಿ ನಾನು. ಬೇಯಿಸ್ಕೊಂಡಿರೋ ಅಂಥ ಅನ್ನನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಅನ್ನ ಹಾಕ್ಕೊಂಡ್ರೆ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಸೋಡಾ ಸೇರಿಸ್ಕೊಳ್ಳೋದೇ ಬೇಡ, ಸೋಡಾ ಹಾಕಿದಾಗ ಬರುತ್ತಲ್ಲ ಸಾಫ್ಟ್ನೆಸ್ಸು, ಅಷ್ಟು ಸಾಫ್ಟಾಗಿ ಬರುತ್ತೆ. ಎಲ್ಲನೂ ರುಬ್ಬಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಕೈಯಿಂದಲೇ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇಡ್ಲಿ ಹಿಟ್ಟಿನ ಅದಕ್ಕೆ ನೀವು ರೆಡಿ ಮಾಡ್ಕೋಬೇಕು. ಗಂಟಾಗುತ್ತೆ, ಗಂಟು ಹಾಕದೇ ಇರೋ ರೀತಿ ನೀಟಾಗಿ ಕೈಯಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾಗಿರೋ ಏನಾದರೂ ವಸ್ತುನ ಇಟ್ಟು ಇಡೀ ರಾತ್ರಿ ಈ ರೀತಿ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಇದು ನೆಕ್ಸ್ಟ್ ಡೇ ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಇಡ್ಲಿ ಹಿಟ್ಟು ಅನ್ನೋದು ಮೇಲ್ ಬಂದಿದೆ ಅಂತ.
ಇಷ್ಟಾದರೆ ಸಾಕು. ಈಗ ಇದನ್ನು ಸೌಟಲ್ಲಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಸಿಗೆನಲ್ಲೇನಾದರೂ ನೀವು ಈ ರೀತಿ ಮಾಡಿಕೊಂಡ್ರೆ ಇಡ್ಲಿ ಹಿಟ್ಟು ಫುಲ್ ಆಗಿರುತ್ತೆ. ಈಗ ಸ್ವಲ್ಪ ತಣ್ಣಿರೋದ್ರಿಂದ ಅಷ್ಟು ಹುಳಿ ಬಂದಿರೋಲ್ಲ, ಆದ್ರೂ ಟೇಸ್ಟ್ ಏನು ಕಮ್ಮಿ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಚಿಬ್ಲುಗೆ ಹಾಕೊಂಡು ರೆಡಿ ಮಾಡ್ಕೋಬೇಕು. ಚಾಪೆ ಎಣಿಯೋರು, ಬುಟ್ಟಿ ಮಾಡೋರು ಇರ್ತಾರಲ್ಲ, ಅಂಥವ್ರ ಹತ್ರ ಕೇಳಿದ್ರೆ ಈ ರೀತಿ ಪುಟ್ಟು ಪುಟ್ಟು ಚಿಬ್ಲುಗಳನ್ನ ಮಾಡ್ಕೊಡ್ತಾರೆ. ಇದನ್ನ ಒಂದು ರಾತ್ರಿ ಪೂರ್ತಿ ನೆನೆಸಿ ಆಮೇಲೆ ಇಡ್ಲಿ ಮಾಡ್ಕೋಬೇಕು. ಈ ಚಿಬ್ಲು ಮೇಲೆ ಒಂದು ಬಟ್ಟೆನ ಹಾಕ್ಕೊಂಡು ಅದ್ರ ಮೇಲೆ ನೀವು ಇಡ್ಲಿ ಹಿಟ್ಟನ್ನ ಹಾಕ್ಕೋಬೇಕು. ಮುಕ್ಕಾಲು ಭಾಗದಷ್ಟು ಮಾತ್ರ ಸೇರಿಸ್ಕೋಬೇಕು, ಅದು ಬೆಂದು ಪೂರ್ತಿ ಆಗುತ್ತೆ. ಇವಾಗ ನೋಡಿ, ಎಲ್ಲ ಚಿಬ್ಲುಗೂ ಈ ರೀತಿ ಹಿಟ್ಟನ್ನ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ದೊಡ್ಡ ಕುಕ್ಕರ್ಗೆ ಸ್ವಲ್ಪ ನೀರನ್ನ ಹಾಕಿ ಅದ್ರ ಮೇಲೆ ಈ ರೀತಿ ಸ್ಟ್ಯಾಂಡ್ನ ಹಾಕ್ತಾ ಇದ್ದೀನಿ. ಆ ಸ್ಟ್ಯಾಂಡ್ ಮೇಲೆ ನೀವು ಈ ಚಿಬ್ಲುಗಳನ್ನ ಜೋಡಿಸ್ಕೋಬೇಕು. ಎಲ್ಲನೂ ಜೋಡಿಸ್ಕೊಂಡು ಒಂದು 20 ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಚಿಬ್ಲಿಡ್ಲಿ ರೆಡಿ ಆಗುತ್ತೆ. ಹೋಟೆಲ್ಗೆ ಹೋಗೋದೇ ಬೇಡ, ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಒಂದ್ಸಲ ನೀವು ಈ ರೀತಿ ಚಿಬ್ಲುಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ಲೈಫ್ ಟೈಮ್ ಬರುತ್ತೆ, ಏನೂ ಹಾಳಾಗಲ್ಲ. ಮತ್ತೆ ಅದನ್ನು ತೊಳೆದು ಒಣಗಿಸ್ಕೊಂಡು ನೀವು ಇಟ್ಕೋಬೋದು. ಈಗ 20 ನಿಮಿಷ ಆಗಿದೆ. ಇಡ್ಲಿ ಬೆಂದಿದ್ಯಾ ಅಂತ ತೆಗೆದು ನೋಡ್ತಾ ಇದ್ದೀನಿ. ಕೈಯಲ್ಲಿ ಈ ರೀತಿ ಮುಟ್ಟು ನೋಡಿದ್ರೆ ಕೈಗೆ ಅಂಟ್ಕೋಬಾರ್ದು, ಅಷ್ಟಾದರೆ ಇಡ್ಲಿ ಬೆಂದು ರೆಡಿಯಾಗಿದೆ ಅಂತ. ಈ ರೀತಿ ಬಟ್ಟೆ ಮೇಲೆ ಹಾಕೊಳ್ಳೋದ್ರಿಂದ ಈಸಿಯಾಗಿ ಬರುತ್ತೆ, ಕೆಲಸನೂ ಕಡಿಮೆ, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ಈ ಇಡ್ಲಿ ಮೇಲೆ ತುಪ್ಪ ಹಾಕ್ಕೊಂಡು ಈ ರೀತಿ ತೆಳುಗಿರೋ ತೆಂಗಿನಕಾಯಿ ಚಟ್ನಿನ ಹಾಕ್ಕೊಂಡು ತಿಂತಾ ಇದ್ದರೆ ನೀವು ಹೋಟೆಲ್ಗೆ ಹೋಗೋದೇ ಇಲ್ಲ, ಮನೆಯಲ್ಲೇ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗ್ಬೇಕು, ಅಷ್ಟು ಸಾಫ್ಟಾಗಿ ಬಂದಿರುತ್ತೆ. ನೀವೇ ನೋಡಿ, ನಾನು ಸೋಡಾನೇ ಬಳಸಿಲ್ಲ, ಆದ್ರೂ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದೇ ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಮಸಾಲೆ ಇಡ್ಲಿ ಆಗುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನೋಡಿ, ಇಡ್ಲಿ ಹಿಟ್ಟು ಮಿಕ್ಕಿದೆ ಸ್ವಲ್ಪ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಎಣ್ಣೆ ಬಿಸಿ ಆಗ್ತಿದ್ದಾಗೇ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೀಗ ಗ್ರೈಂಡ್ ಮಾಡಿರೋ ಅಂಥ ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಹಾಗೆ ಕಟ್ ಮಾಡಿ ಕೂಡ ಸೇರಿಸ್ಬೋದು, ಆದರೆ ಮಕ್ಕಳಿಗೆಲ್ಲ ಬಾಯಿಗೆ ಸಿಕ್ಕರೆ ಎತ್ತಿಡ್ತಾರೆ ಅಲ್ವಾ, ಅದೇ ನೀವು ಈ ರೀತಿ ಗ್ರೈಂಡ್ ಮಾಡಿ ಸೇರಿಸ್ಕೊಂಡ್ರೆ ಸುಮ್ಮನೆ ತಿನ್ಕೋತಾರೆ. ಹಾಗಾಗಿ ನಾನು ಈ ರೀತಿ ಗ್ರೈಂಡ್ ಮಾಡಿ ಸೇರಿಸಿದ್ದೀನಿ. ಒಂದು ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಸೇರಿಸ್ಕೊಂಡು ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಬೇಕು ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗ ಇದು ರೆಡಿಯಾಗಿದೆ. ಇದನ್ನು ಈಗ ಇಡ್ಲಿ ಹಿಟ್ಟಿಗೆ ಸೇರಿಸ್ಕೊಂಡು ಕಟ್ ಮಾಡಿರೋ ಅಂಥ ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದೇ ಚಿಬ್ಲಿಗೆ ಈ ಹಿಟ್ಟನ್ನ ಹಾಕಿ ಬೇಯಿಸ್ಕೊಂಡ್ರೆ ಮಸಾಲೆ ಚಿಬ್ಲಿಡ್ಲಿ ಕೂಡ ರೆಡಿ ಆಗುತ್ತೆ. ಮಕ್ಕಳ ಲಂಚ್ ಬಾಕ್ಸ್ಗೆ ಈ ರೀತಿ ಮಾಡಿಕೊಡಿ, ಅವರು ಕಲರ್ಫುಲ್ ಆಗಿದೆ ಅಂತ ಖುಷಿಪಟ್ಟು ತಿಂತಾರೆ. ಒಂದ್ಸಲ ನೀವು ಈ ರೀತಿ ಇಡ್ಲಿ ಹಿಟ್ಟನ್ನ ಮಾಡಿಕೊಂಡ್ರೆ 2 ದಿನ ಆರಾಮಾಗಿ ಬಳಸ್ಬೋದು. ಒಂದಿನ ಪ್ಲೈನ್ ಇಡ್ಲಿ, ಇನ್ನೊಂದಿನ ಮಸಾಲೆ ಇಡ್ಲಿ ಈ ರೀತಿ ಮಾಡ್ಕೋಬೋದು. ಈ ರೀತಿ ಚಿಬ್ಲು ಮತ್ತು ಬಟ್ಟೆ ಯೂಸ್ ಮಾಡಿ ಮಾಡೋದ್ರಿಂದ ಪಾತ್ರೆ ತೊಳಿಬೇಕು ಅನ್ನೋ ತಲೆ ಬಿಸಿ ಇರಲ್ಲ. ತುಂಬಾ ಈಸಿಯಾಗಿ ನೀವು ಇಡ್ಲಿನ ಮಾಡ್ಕೋಬೋದು. ಈ ಬಟ್ಟೆನೆಲ್ಲ ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ನೆನೆಸ್ಬಿಟ್ಟಿಟ್ಟು ಆಮೇಲೆ ತೊಳೆದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತೆ ಒಣಗಿಸ್ಬಿಟ್ಟು ಇದನ್ನು ನೆಕ್ಸ್ಟ್ ಟೈಮ್ಗೂ ಬಳಸ್ಕೋಬೋದು. ನೋಡಿದ್ರಿ ಅಲ್ವಾ, ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಚಿಬ್ಲಿಡ್ಲಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thanks for watching.